ॐ ನಮೋ ಭಗವತೆ.
ಧ್ಯಾನ ಅನುಷ್ಠಾನವನ್ನು ಅಧ್ಯಯನ ಮಾಡಿದವನಿಗೆ ಭಯ ಕಮ್ಮಿ ಇರುತ್ತೆ ಸ್ವಲ್ಪ. ನಾವು ಅಭ್ಯಾಸ ಮಾಡಲಿಲ್ಲ, ಅಭ್ಯಾಸ ಮಾಡಿ ಅದಕ್ಕೆ ಈಗ ಖಡ್ಗಮಾಲೆ ಎಲ್ಲ ಹೇಳಿಕೊಡ್ತಾ ಇರೋದು. ಯಾವುದೆಲ್ಲ ನಮ್ಮ ಶಾಸ್ತ್ರದಲ್ಲಿ ಖಡ್ಗಮಾಲೆ ಸ್ತೋತ್ರ ಅಂದರೆ, ಖಡ್ಗ ಅಂದರೆ ಆಬ್ಸ್ಟೆಕಲ್ಸನ್ನು ಕಟ್ ಮಾಡ್ತಾ ಹೋಗೋದು, ನಮ್ಮ ಒಳಗಿಂದು ಹೊರಗಿನ ಆಬ್ಸ್ಟೆಕಲನ್ನು ಅದು ಕಟ್ ಮಾಡ್ತದೆ, ಅದು ಖಡ್ಗಮಾಲೆ ತಾಕತ್ತು. ಲಲಿತಾ ಸಹಸ್ರನಾಮದಲ್ಲಿ ತುಂಬ ಪವರ್ಫುಲ್ ನಾಮಗಳನ್ನು ಸೆಲೆಕ್ಟ್ ಮಾಡಿ ಒಂದು ಸೆಮಿ ಪ್ರಾಜೆಕ್ಟ್ ಮಾಡಿದ್ದಾರೆ, ಅದೇ ಖಡ್ಗಮಾಲ ಸ್ತೋತ್ರ. ಹ್ಞೂ ಹೇಗೆ ಅಂತಲೂ ಹೇಳ್ತೀನಿ. ತುಂಬ ಪವರ್ಫುಲ್ ನ್ಯೂಕ್ಲಿಯಸ್ ಎನರ್ಜಿಯನ್ನು, ನ್ಯೂಕ್ಲಿಯರನ್ನು ಒಂದು ಬಾಂಬ್ ಮಾಡಲಿಕ್ಕಾಗಲ್ಲ, ಆಗ್ತದಲ್ಲ ಸಣ್ಣ ಬಾಂಬ್. ನಮ್ಮ ಮೆಡಿಸಿನ್ಸನ್ನು ಸಣ್ಣ ಪ ಪಿಲ್ಸ್ ಮಾಡ್ತೀವಲ್ಲ, ಆಗಲ್ಲ. ಹಾಗೆ ಈ ಲಲಿತಾ ಸಹಸ್ರನಾಮ ಅನ್ನೋ ದೊಡ್ಡ ರಹಸ್ಯ ಅದು. ಅದರಲ್ಲಿರೋ ಮೈನ್ಯೂಟ್ ಮತ್ತು ಹೈ ಪವರ್ಫುಲ್ ನಾಮಾವಳಿಗಳುಂಟು ಅದರಲ್ಲಿ. ಅದನ್ನು ಈ ಶ್ರೀಚಕ್ರದಲ್ಲಿರೋ ದೇವತೆಗಳು, ಶ್ರೀಚಕ್ರ ಅಂದರೆ ನಮ್ಮ ಇಡೀ ಜಗತ್ತಿನ ಸೃಷ್ಟಿ ರಹಸ್ಯ ಅದು. ನಮ್ಮ ಬ್ರೈನು ಶ್ರೀಚಕ್ರ ಆಕಾರದಲ್ಲೇ ಇರೋದು ತಕ್ಕ ಮಟ್ಟಿಗೆ. ಹ್ಞೂ ಅದ್ರ ಮೇಲೆ ನಿಮ್ಮ ಟವರ್ ಗಿವರೆಲ್ಲ ಇರೋದು. ಪಿರಮಿಡ್ ಆಗಿದ್ದು ಇಲ್ಲಿ ಶ್ರೀಚಕ್ರನ ಹೋಗಿ ಮಾಡ್ಲಿಕ್ಕೆ ಹೋದರೆ ಅದು ಆಗಲಿಲ್ಲ ಅಷ್ಟೇ ಅವರಿಗೆ, <laughs> ಪಿರಮಿಡ್ ಆಯಿತು. ಶ್ರೀಚಕ್ರ ಮಾಡ್ಬೇಕಾದ್ರೆ ಅದರ ಸೈನ್ಸ್ ಗೊತ್ತಿರಬೇಕು, ಅದರಲ್ಲಿ ಏನಿದೆ, ಯಾಕೆ ಶ್ರೀಚಕ್ರ ಅಂತೀವಿ, ಏನು ಅದರ ರಹಸ್ಯ, ಇದೆಲ್ಲ ಗೊತ್ತಿಲ್ಲದೆ ಏನೋ ಮಾಡ್ಲಿಕ್ಕೆ ಹೋದರೆ ಸಿಮೆಂಟ್ ಇನ್ನೊಂದು. ಈಗ ಅದು ಶುರು ಮಾಡಿದ್ವಿ ನಾವು. ಯಾರು ಇಲ್ಲಿದ್ದು ಕಾಪಿ ಮಾಡ್ಲಿಕ್ಕೆ ಹೋಗಿ ಸೋತ್ರಿ ಪಿರಮಿಡ್ ಆಯಿತು. ಈಗ ಮನೆ ಮನೇಲಿ ಉಂಟಲ್ಲ. ಅದೃಷ್ಟ ಇರೋದು ನಮ್ಮ ಪ್ರಯತ್ನದಲ್ಲಿ, ನಮ್ಮ ಶುದ್ಧ ಮನಸ್ಸಿನಲ್ಲಿ, ನಾವು ಮಾಡೋ ಕೆಲಸದಲ್ಲಿ, ನಮ್ಮ ವಿಷನಲ್ಲಿರುತ್ತೆ. ನಮ್ಮ ಮನಸ್ಸು ಶುದ್ಧ ಆದಷ್ಟು, ನಾನು ಹೇಳಿದ ಬೇಕಾದ್ರೆ ಇದು ಪ್ರಾಕ್ಟಿಕಲಿ ನೋಡಿ, ನಿಮ್ಮನ್ನು ಅತೀ ಶತ್ರುಗಳು ಯಾರ್ಯಾರಿದ್ದರೆ ಒಂದು ನಾಲ್ಕು ತಿಂಗಳು ಅವರನ್ನು ಶುದ್ಧ ಮನಸ್ಸಿಂದ ಪ್ರೀತಿಸಿ, ಅವರ ಶತ್ರುತ್ವ ಹೋಗ್ತದೆ. ಹ್ಞೂ ನಿಜ ಹೋಗ್ತದೆ. ಅವನು ಶತ್ರು ಆಗಿದ್ದೇ ಮಿತ್ರ ಆಗಿ, ಎನಿಮಿ ಆಗಿದ್ದು ಹೇಗೆ? ಇವನು ಹೇಳಿದ್ದು ಅವನು ಕೇಳಿರಲ್ಲ ಅಷ್ಟೇ, ಮತ್ತೆಂತಿಲ್ಲ. ಅಥವಾ ಇವನ ಎಕ್ಸ್ಪೆಕ್ಟೇಷನ್ ಅವನು ಫುಲ್ಫಿಲ್ ಮಾಡಿರಲ್ಲ, ಅಥವಾ ಅವನ ಎಕ್ಸ್ಪೆಕ್ಟೇಷನ್ ಇವನು ಫುಲ್ಫಿಲ್. ಇದೇ ಹೇಳೋದು, ವ್ಯಾಪಾರ ಬುದ್ಧಿ ಇಲ್ಲದೆ ಜೀವನ ನಡೆಸಿ. ಈ ವ್ಯಾಪಾರ ಬುದ್ಧಿ ಬಂದ ತಕ್ಷಣ ಅತ್ತೆ ಸೊಸೆ ಮಧ್ಯೆ ಗಲಾಟೆ ಬೀಳೋದು ಅವಾಗಲೇ, ಗಂಡ ಹೆಂಡತಿಗೆ ಗಲಾಟೆ ಬೀಳೋದು ಅವಾಗಲೇ ಅಲ್ವಾ? ಫ್ರೆಂಡ್ಸ್ ಮಧ್ಯೆ ಗಲಾಟೆ ಬೀಳೋದು ಅವಾಗಲೇ, ನೆಂಟರ ಮಧ್ಯೆ ಗಲಾಟೆ ಬೀಳೋದು ಅವಾಗಲೇ. ಯಾಕೆ? ಅಲ್ಲಿ ಏನೋ ಒಂದು ಎಕ್ಸ್ಪೆಕ್ಟೇಷನ್ ತಂದು ಇಡ್ತಿರತ್ಲೆ.
ಎಕ್ಸ್ಪೆಕ್ಟೇಷನ್ ಇಲ್ಲದೆ ನೀವು ಅವರನ್ನು ಇಷ್ಟಪಡ್ಲಿಕ್ಕೆ ಶುರು ಮಾಡಿ, ನಿಮ್ಮ ಬಾಂಡೇಜ್ ಕೊನೆ ತನಕನೂ ಇರುತ್ತೆ, ಸತ್ತ ಮೇಲೆ ಭಾವನೆಯಲ್ಲೂ ಅದಿರ್ತದೆ. ಗುರುಗಳೇ ಹೇಳ್ತಿದ್ರು, ನೀನು ಬರೀ ವರ ಕೊಟ್ಟರೆ ಅವರ ಡಿಸೈರ್ ಫುಲ್ಫಿಲ್ ಆಗ್ತದೆ, ಅವರಿಗೆ ಮನಃಶಾಂತಿ ಕೊಡಬೇಕು ಮೊದಲು, ಅದು ನಿಜವಾದ ಅನುಗ್ರಹ ಅಲ್ವಾ. ನಾನು ತಲೆನೋವು ಹೋಗಲಿ ಅಂತ ಹೀಲ್ ಮಾಡ್ಬೋದು ಅಥವಾ ಬ್ಲೆಸ್ ಮಾಡ್ಬೋದು. ತಲೆನೋವು ಹೋದ್ಮೇಲೆ ಜ್ವರ ಬರುತ್ತಲ್ಲ, ಮತ್ತೆ ಮತ್ತೆ ಓಡಿ ಬರ್ತೀರಿ. ಆವಾಗ ಬುದ್ಧಿ ಇದ್ದವನೇನು ಮಾಡೋದು? ಈ ತಲೆನೋವಿಗೆ ಜ್ವರಕ್ಕೆ ಕಾರಣ ಏನು? ನಿನ್ನ ಮನಸ್ಸೇ. ಖುಷೀಲಿ ಮನಸ್ಸಿದ್ರೆ ಕಾಯಿಲೆ ಬರಲ್ಲ, ಅವನ ರಕ್ತ ಶುದ್ಧ ಇರುತ್ತೆ. ಯಾರ ಮನಸ್ಸು ಖುಷೀಲಿಲ್ಲ ಅವರಿಗೆ ಇಪ್ಪತ್ತೈದು ಕಾಯಿಲೆ ಇರುತ್ತೆ. ನಾವು ಹೇಳೋದು ಎಲ್ಲ ನೋವಿನ ಮೂಲ ಇರೋದು ಬ್ರೈನಲ್ಲಿ. ಆ ನೋವೇ ದೇಹದ ಮೇಲೆ ಪರಿಣಾಮ ಬೀರೋದು. ಜಾಯಿಂಟ್ ಪೇನು, ಮೈಕೈ ನೋವು, ಮನಸ್ಸು ಭಾರ ಆಗೋದು, ಇದನ್ನು ಹೇಳಲ್ಲ ಅಲೋಪತಿಲಿ ಮಾತ್ರ ಕೊಟ್ಟು ಕಳಿಸ್ತಾರೆ. ಹಾಂ, ನನ್ನೊಂದು ರಿಕ್ವೆಸ್ಟ್, ಎಲ್ಲರೂ ಯೋಗ ಕಲ್ತ್ಕೊಂಡು ಅಭ್ಯಾಸ ಮಾಡಿ, ಅರ್ಧ ಕಾಯಿಲೆ ಕಮ್ಮಿ ಆಗ್ತದೆ. ಯೋಗ ಚಿತ್ತ ವೃತ್ತಿ ನಿರೋಧಕ ಅಂತ. ಚಿತ್ತ ಅಂದರೆ ಪಾಸ್ಟ್ ಮೆಮೊರೀಸ್ ಕಲೆಕ್ಟೆಡ್, ವೃತ್ತಿ ಅಂದರೆ ಅದು ವಾಪಸ್ ಸೈಕಲ್ ಬರುತ್ತೆ, ಅದನ್ನು ತಡೆಯುತ್ತಂತೆ ಯೋಗಾಭ್ಯಾಸ. ಸ್ಟ್ರೆಸ್ ಕಲೆಕ್ಟ್ ಆಗೇ ಅಲ್ಲ ನೋವಾಗೋದು, ಅದು ಹೀಗೆ ಮಾಡಿದರೆ ಅಲ್ಲಿ ರಿಲ್ಯಾಕ್ಸ್ ಆಗ್ತದೆ, ಆಕ್ಸಿಜನ್ ಸೈಕಲ್ ನಾರ್ಮಲ್ ಬರ್ತದೆ ಅಲ್ವಾ. ಖುಷಿಲಿರಬೇಕು ಅಂತ ಉಂಟಲ್ಲ, ಇದಕ್ಕೇನು ಫುಡ್ ರೆಸ್ಟ್ರಿಕ್ಷನ್ ಇಲ್ಲಲ್ಲ ಯೋಗಕ್ಕೆ. ಬೆಳಗ್ಗೆ ಒಂದೆರಡು ಮಾಡಿ ಅಭ್ಯಾಸ ಮಾಡಿ, ಯಾವುದೋ ಎರಡು ಆಸನ, ಸಂಜೆ ಎರಡು ಆಸನ ಅಭ್ಯಾಸ ಮಾಡಿ, ಇಲ್ಲ ಮ್ಯೂಸಿಕ್ ಕೇಳಿ. ಏನೂ ಆಗಿಲ್ಲ ಅಂದರೆ ಸ್ವಲ್ಪ ಧ್ಯಾನ ಆರು ಮಾಡಿ, ಬೆಸ್ಟ್ ಔಷಧಿ. ನಾವು ಹೇಳೋದು ಈ ಕಾಯಿಲೆ ಬರೋರಿಗೆ ಫಸ್ಟು ಸ್ಟ್ರೆಸ್ಸಿಂದ ಹೊರಗೆ ಬನ್ನಿ, ಸ್ಟ್ರೆಸ್ಸೇ ಕಾರಣ ಕಾಯಿಲೆ. ನಮ್ಮ ಭಯವನ್ನು ವ್ಯಾಪಾರಕ್ಕಿಟ್ಟಾಯಿತು, ನಮ್ಮ ಅಸಹಾಯಕತೆಯನ್ನು ಸೊಸೈಟಿ ವ್ಯಾಪಾರಕ್ಕಿಟ್ಟಾಯಿತು, ನಮ್ಮಲ್ಲಿರೋ ಕಾಯಿಲೆಯನ್ನು ವ್ಯಾಪಾರಕ್ಕಿಟ್ಟಾಯಿತು, ನಿಮ್ಮ ಭಾವನೆಯನ್ನು ವ್ಯಾಪಾರಕ್ಕಿಟ್ಟಾಯಿತು. ಮನುಷ್ಯನ ಮನಸ್ಸಿರೋದು ಒಳಗೆ, ಅದು ಶಾಂತಿ ಕಳ್ಕೊಂಡಿದ್ದು ಒಳಗೆ. Because ಅವನ ಒಳಗೆ ಬೇಡದಿದ್ದು ಥಾಟ್ಸ್ ಇದೆ, ಅವನ ಕೈಲಿ ಮ್ಯಾನೇಜ್ ಮಾಡಲಿಕ್ಕಾಗ್ದಿದ್ದು, ಅದನ್ನು ಕಟ್ಕೊಂಡು ಅವನು ಒದ್ದಾಡ್ತಿದ್ದಾನೆ. ಇವನು ಹೋಗಿ ರೌಂಡ್ ಹೊಡೆದ್ರೆ ತಿರುತ್ತದೆಲ್ಲ ಅಲ್ಲ ಗುರುಜಿ. ಮತ್ತು ಪ್ರದಕ್ಷಿಣೆ ಹಾಕಿ, ಪ್ರದಕ್ಷಿಣೆ ಹಾಕೋದ್ರಿಂದ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ ಅಲ್ಲಿ ಕಾಸ್ಮಿಕ್ ಇದ್ದರೆ. ಅದರ ಸುತ್ತ ಇರ್ತೀವಿ ನಾವು. ಇದನ್ನ ಹೆಚ್ಚೊತ್ತು ನಾನು ಇದರ ಸ್ಪರ್ಶದಲ್ಲಿದ್ದರೆ ನನ್ನ ಕೈ ಬಿಸಿ ಆಗಲ್ಲ, ಆಗ್ತದಲ್ಲ, ತಂಡಿ ನನ್ನ ಮೇಲೆ ಕೆಲಸ ಮಾಡಲ್ಲ. ಹಾಗೆ ಯೋಗಿಗಳ ಸಮಾಧಿ, ಹಿಮಾಲಯ, ಅರುಣಾಚಲ ಎಲ್ಲ ಅದೆಲ್ಲ ಯೋಗಿಗಳ ತಪಸ್ ಮಾಡಿದ ಜಾಗ. ನಾನು ಬೈತಾ ಇರೋದು ದುಡ್ಡು ಹಾಕಿ ಸುತ್ತಬೇಡಿ ಅಂತ. ದೇವರನ್ನು ಆ ಏನು ಅನ್ಲಿಮಿಟೆಡ್ ದಯೆಯನ್ನು ನೂರು ರೂಪಾಯಿಗೆ ಲಿಮಿಟ್ ಮಾಡಬೇಡಿ, ಅದರಷ್ಟು ಅಸಹ್ಯ ಇನ್ನೊಂದಿಲ್ಲ.